ಕ್ರಿಮಿನಲ್ ಪ್ರಕರಣಗಳಲ್ಲಿ ಶಿಕ್ಷೆಗೊಳಗಾದ ಜನಪ್ರತಿನಿಧಿಗಳ ಮೇಲೆ ಜೀವಮಾನ ನಿಷೇಧ, ಸುಪ್ರೀಂ ಕೋರ್ಟ್ಗೆ ಕೇಂದ್ರದಿಂದ ಅಫಿಡವಿಟ್. ಶಿಕ್ಷೆಗೊಳಗಾದ ರಾಜಕಾರಣಿಗಳು ಚುನಾವಣೆಯಲ್ಲಿ ಸ್ಪರ್ಧಿಸದಂತೆ ಆಜೀವ ನಿಷೇಧ ಹೇರುವಂತೆ ಕೋರಿ ಸಲ್ಲಿಸಲಾಗಿದ್ದ ಅರ್ಜಿಯನ್ನ ಕೇಂದ್ರ ಸರ್ಕಾರ ವಿರೋಧಿಸಿದ್ದು, ಜೈಲು ಶಿಕ್ಷೆಯನ್ನ ಅನುಭವಿಸಿದ ನಂತರ ಪ್ರಸ್ತುತ 6 ವರ್ಷಗಳ ಅವಧಿಯನ್ನ ಮೀರಿ ವಿಸ್ತರಿಸುವ ಇಂತಹ ಅನರ್ಹತೆಯು ಅನಗತ್ಯವಾಗಿ ಕಠಿಣವಾಗಿರುತ್ತೆ ಅಂತ ಸುಪ್ರೀಂ ಕೋರ್ಟ್ ಮುಂದೆ ವಾದಿಸಿದೆ. 1951ರ ಜನಪ್ರಾತಿನಿಧ್ಯ ಕಾಯ್ದೆಯ ವಿವಾದಾತ್ಮಕ ನಿಬಂಧನೆಗಳು ಅನುಪಾತ ಮತ್ತು ತರ್ಕಬದ್ಧತೆಯ ತತ್ವಗಳನ್ನು ಆಧರಿಸಿದೆ ಅಂತ ಸುಪ್ರೀಂ ಕೋರ್ಟ್ಗೆ ಸಲ್ಲಿಸಿದ ಅಫಿಡವಿಟ್ನಲ್ಲಿ ತಿಳಿಸಿದೆ. ಸಂಸತ್ ಏಕೈಕ ಕಾನೂನನ್ನು ರೂಪಿಸುವ ಸಂಸ್ಥೆಯಾಗಿ ಶಿಕ್ಷೆಗೆ ಒಳಗಾದ ಶಾಸಕರಿಗೆ ಅನರ್ಹತೆ ಅಥವಾ ದಂಡದ ಅವಧಿಯನ್ನ ನಿರ್ಧರಿಸುವ ವಿವೇಚನೆಯನ್ನ ಹೊಂದಿದೆ ಅಂತ ಅದು ಹೇಳಿದೆ. ದಂಡದ ಪರಿಣಾಮವನ್ನ ಕಾಲದಿಂದ ಮಿತಿಗೊಳಿಸುವುದರಲ್ಲಿ ಅಂತರ್ಗತವಾಗಿ ಅಸಂವಿಧಾನಿಕವಾದದ್ದು ಏನೂ ಇಲ್ಲ. ದಂಡಗಳನ್ನು ಸಮಯದಿಂದ ಅಥವಾ ಪ್ರಮಾಣದಿಂದ ಸೀಮಿತಗೊಳಿಸುವುದು ಕಾನೂನಿನ ಸ್ಥಿರ ತತ್ವವಾಗಿದೆ ಅಂತ ಕೇಂದ್ರ ಸರ್ಕಾರ ಹೇಳಿದೆ. ಅರ್ಜಿದಾರರು ಎತ್ತಿದ ವಿಷಯಗಳು ವ್ಯಾಪಕವಾದಂತಹ ಪರಿಣಾಮವನ್ನು ಹೊಂದಿದೆ ಮತ್ತು ಸ್ಪಷ್ಟವಾಗಿ ಸಂಸತ್ತಿನ ಶಾಸಕಾಂಗ ನೀತಿಯೊಳಗೆ ಬರುತ್ತೆ. ಅಂತಹ ನಿಟ್ಟಿನಲ್ಲಿ ನ್ಯಾಯಾಂಗ ಪರಿಶೀಲನೆಯ ರೂಪುರೇಖೆಗಳನ್ನು ಸೂಕ್ತವಾಗಿ ಬದಲಾಯಿಸುವುದು ಅಂತ ಅಫಿಡವಿಟ್ನಲ್ಲಿ ತಿಳಿಸಲಾಗಿದೆ. ದೇಶದಲ್ಲಿ ಸಂಸದರು ಮತ್ತು ಶಾಸಕರ ವಿರುದ್ಧ ಕ್ರಿಮಿನಲ್ ಪ್ರಕರಣಗಳನ್ನು ತ್ವರಿತವಾಗಿ ವಿಲೇವಾರಿ ಮಾಡುವುದರ ಜೊತೆಗೆ ಶಿಕ್ಷೆಗೆ ಒಳಗಾದ ರಾಜಕಾರಣಿಗಳಿಗೆ ಜೀವಿತಾವಧಿ ನಿಷೇಧ ಹೇರಬೇಕೆಂಬ ವಕೀಲ ಅಶ್ವಿನ್ ಕುಮಾರ್ ಉಪಾಧ್ಯಾಯ ಅವರು ಹೈಕೋರ್ಟ್ನಲ್ಲಿ ಅರ್ಜಿಯನ್ನ ಸಲ್ಲಿಸಿದ್ದಾರೆ. ಒಂದು ಅಥವಾ ಇನ್ನೊಂದರ ಮೇಲಿನ ಶಾಸಕಾಂಗ ಆಯ್ಕೆಯನ್ನ ಅದರ ಪರಿಣಾಮಕಾರಿಯಾಗಿ ಬಗ್ಗೆ ಹಾಗೆ ಬೇರೆ ರೀತಿಯಲ್ಲಿ ನ್ಯಾಯಾಲಯಗಳಲ್ಲಿ ಪ್ರಶ್ನಿಸಲಾಗುವುದಿಲ್ಲ ಅಂತ ಸುಪ್ರೀಂ ಕೋರ್ಟ್ ನಿರಂತರವಾಗಿ ಅಭಿಪ್ರಾಯಪಟ್ಟಿದೆ ಅಂತ ಕೇಂದ್ರವು ತನ್ನ ಅಫಿಡವಿಟ್ನಲ್ಲಿ ಒತ್ತಿ ಹೇಳಿದೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.